ಪಟ್ಟಣದಲ್ಲಿ ಕಳೆದೊಂದು ವಾರದಿಂದ ನಡೆಯುತ್ತಿರುವ ಶ್ರೀ ವಾರಾಹಿ ಮಾರಮ್ಮನವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಕೊಂಡೋತ್ಸವ ಜರುಗಿದ ಬಳಿಕ ವಿವಿಧ ಸಮುದಾಯದವರು ತಂಪಿನ ಪೂಜೆಯನ್ನು ನೆರವೇರಿಸುತ್ತಿದ್ದು, ಅದರಂತೆ ಪಟ್ಟಣದ ಇಪ್ಪತ್ನಾಲ್ಕು ಮನೆ ತೆಲುಗು ಶೆಟ್ಟರ ಸಮುದಾಯದವರಿಂದ ಮಾರಮ್ಮ ತಾಯಿಗೆ ತಂಪಿನ ಪೂಜೆಯನ್ನು ನೀಡಲಾಯಿತು. ಪಟ್ಟಣದ ಹೌಸಿಂಗ್ ಬೋರ್ಡ್ ಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಸಮುದಾಯದ ಮುಖಂಡರೊಂದಿಗೆ ರಸ್ತೆ ಮೂಲಕ ಮೆರವಣಿಗೆ ಮುಖಾಂತರ ಸತ್ತಿಗೆ ವೀರಗಾಸೆ ಮಂಗಳವಾದ್ಯ ಜೊತೆ ಹೊರಟು ಬಸ್ ನಿಲ್ದಾಣದ ಮೂಲಕ ತೆರಳಿ ಮೊದಲನೇ ಮುಖ್ಯ ರಸ್ತೆಯಲ್ಲಿರುವ ಮಾರಮ್ಮ ದೇವಾಲಯಕ್ಕೆ ತಲುಪಿದರು. ನಂತರ ಪ್ರಸಾದ ವಿನಿಯೋಗವನ್ನು ಇಪ್ಪತ್ನಾಲ್ಕು ತೆಲುಗು ಶೆಟ್ಟರ ಸಮಾಜದ ವತಿಯಿಂದ ದೇವಾಲಯಕ್ಕೆ ಬಂದ ಭಕ್ತಾದಿಗಳಿಗೆ ಹಮ್ಮಿಕೊಳ್ಳಲಾಯಿತು. ತಂಪಿನ ಪೂಜೆಯ ವಿಶೇಷ ಮಹಿಳೆಯರು ಅಕ್ಕಿ ತಂಬಿಟ್ಟು, ಎಳ್ಳು ತಂಬಿಟ್ಟು, ಗಣಗಲೆ ಹೂವಿನಿಂದ ಹಾರ ಮಾಡಿ ತಂದು ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ದೇವಾಲಯದ ಬಳಿ ಪೂಜೆ ಸಲ್ಲಿಸಿ ಬಳಿಕ ತಂಬಿಟ್ಟನ್ನು ನೆರೆ ಹೊರೆಯವರೊಂದಿಗೆ ಹಂಚಿ ರಸ್ತೆಯುದ್ದಕ್ಕೂ ಪಟಾಕಿ ಸಿಡಿಸಿ ಯುವಕರು ವಿಜೃಂಭಣೆಯಿಂದ ಸಂಭ್ರಮಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ಅಂಕಾಳ ಪರಮೇಶ್ವರಿ ಹೆಬ್ಬಲಗುಪ್ಪೆ ಇಪ್ಪತ್ನಾಲ್ಕು ಮನೆ ತೆಲುಗು ಶೆಟ್ಟರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, HD ಕೋಟೆ ಹಾಗೂ ಸರಗೂರು ತಾಲೂಕು ಸಮಾಜದ ಮುಖಂಡರು, ಯಜಮಾನರು, ಯುವಕರು ಮತ್ತು ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಈ ಕಡೆ ಈ ಕಡೆ ನೋಡಿ.
ಸ್ವಲ್ಪ ವೈಡ್ ಹೋಗಿ ಎಲ್ಲ ಬರ್ತೀರಾ?
ಎಲ್ಲರಿಗೂ ಎಲ್ಲರಿಗೂ ನಮ್ಮ ಜನಾಂಗದ ಎಲ್ಲ ಕುಲ ಬಾಂಧವರಿಗೂ ವರಾಹಿ ಕೋಟೆ ಮಾರಮ್ಮನ ಹಬ್ಬದ ಶುಭಾಶಯಗಳು. ಮತ್ತು ಈ ಕೋಟೆ ವರಾಹಸ್ವಾಮಿ ದೇವಸ್ಥಾನ ಒಂಬತ್ತು ವರ್ಷದಿಂದ ಇಬ್ಬರ ವಿಜೃಂಭಣೆಗೆ ನಡೆದಿದೆ. ಇವತ್ತು ನಮ್ಮ ಕುಲ ಬಾಂಧವರಿಗೆ ತಂಪಿನ ಪೂಜೆಗೆ ಆಗ ಆಗಮಿಸಿದ ಎಲ್ಲರಿಗೂ ನಮ್ಮ ಹೃತ್ಪೂರ್ವಕ ವಂದನೆಗಳು. ಕೋಟೆ ವರಾಹಸ್ವಾಮಿ ಮಾರಮ್ಮ ದೇವತೆ ನಮ್ಮ ಗ್ರಾಮದವರಿಗೆ ಮತ್ತು ನಮ್ಮ ಜನಾಂಗದವರಿಗೆ ಹೆಚ್ಚಿನ ಆರೋಗ್ಯ ಬಗ್ಗೆ ಆರೋಗ್ಯ ಭಾಗ್ಯಗಳು ಶ್ರೇಯಸ್ಕೊಟ್ಟು ವ್ಯವಹಾರಿಗಳ ಅಭಿವೃದ್ಧಿ ಮಾಡಿ ಎಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತ ತಾಯಿನ ನಿಮ್ಮ ಮೂಲಕ ನಾನು ಎಲ್ಲರನ್ನು ಬೇಡಿಕೊಳ್ಳುತ್ತೇನೆ.
ನಮ್ಮ ಜನಾಂಗದ ಪರವಾಗಿ.
ಜಮಾದ.
ಎಲ್ಲರಿಗೂ ನಮಸ್ಕಾರ. ವರಾಹಿ ಮತ್ತು ಮಾರಮ್ಮನ ಹಬ್ಬ ಹಬ್ಬದ ಪ್ರಯುಕ್ತ ಇಪ್ಪತ್ನಾಲ್ಕು ಮನೆ ತೆಲುಗು ಶೆಟ್ಟರ ತಂಪಿನ ಪೂಜೆಯನ್ನ ತಗೊಂಡು ಹೋಗ್ತಾ ಇದ್ದೇವೆ. ಈ ಸಂತೋಷದ ಸುದ್ದಿನ ತಿಳಿಸೋಕೆ ತುಂಬಾ ಸಂತೋಷ ಆಗ್ತಾ ಇದೆ. ಮತ್ತು ಎಲ್ಲ ನಮ್ಮ ಜನಾಂಗದ ಪ್ರತಿಯೊಬ್ಬರಿಗೂ ಆಯುಷ್ಯು, ಆರೋಗ್ಯ ಎಲ್ಲ ಕೊಟ್ಟು ಆ ತಾಯಿ ವರಾಹಿ ಮತ್ತು ಮಾರಮ್ಮನವರು ಕಾಪಾಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ.
ಇಪ್ಪತ್ನಾಲ್ಕು ಮನೆ ತೆಲುಗು ಶೆಟ್ಟರು ಸಂಘದ ವತಿಯಿಂದ HD ಕೋಟೆ ಟೌನ್ ಹಾಗೂ HD ಕೋಟೆ ಟೌನಿಂದ ಒಂದು ತಂಪಿನ ಪೂಜೆನ ವ್ಯವಸ್ಥೆಯನ್ನ ಆ ಗ್ರಾಮದ ಎಚ್ ಡಿ ಕೋಟೆಯವರು ಕೊಟ್ಟಿರೋ ಅವಶ್ಯಕತೆಯಿಂದ ನಮಗೆ ಭಾರಿ ಖುಷಿ ಮತ್ತು ಸಂತೋಷ ತಂದಿದೆ.
ಯಜಮಾನ್ರ ಬಿಲಿಪ್.
ಹಾಗೂ ನಾವು ಇವತ್ತಿನ ತಂಪಿನ ಪೂಜೆಯನ್ನು ಕೋಟೆಯ ಹೌಸಿಂಗ್ ಬೋರ್ಡ್ ಕಾಲೋನಿಯಿಂದ ಮಾರಮ್ಮನ ದೇವಸ್ಥಾನದವರೆಗೆ ಮೆರವಣಿಗೆ ಮೂಲಕ ತಂಪಿನ ಪೂಜೆಯನ್ನು ಕೊಡ್ತಾ ಇದ್ದೀವಿ. ನಮ್ಮ ಜನಾಂಗದಗೆ ಹಾಗೂ ನಿಮ್ಮ ಚಾನಲ್ ಪರವಾಗಿ ನಮಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು.
ಕೋಟೆ ಟೌನ್ನಲ್ಲಿರುವ ವರಹಿಯಮ್ಮ ಮತ್ತು ಕೋಟೆ ಮಾರಮ್ಮನ ಆಶೀರ್ವಾದದಿಂದ ಇಪ್ಪತ್ನಾಲ್ಕು ಮನೆ ತೆಲುಗು ಶೆಟ್ಟರ ಸಂಘದ ವತಿಯಿಂದ ಹೌಸಿಂಗ್ ಬೋರ್ಡ್ನಿಂದ ತಂಪು ಮತ್ತು ಮೆರವಣಿಗೆಯ ಮುಖಾಂತರ ಎಲ್ಲ ಹೋಗ್ತಾ ಇದ್ದೀವಿ. ಅದರಿಂದ ಮಾ ವರಹಿಯಮ್ಮ ಮತ್ತು ಮಾರಮ್ಮ ಕೋಟೆ ಟೌನಿನ ಇಪ್ಪತ್ನಾಲ್ಕು ಮನೆ ಜನಾಂಗದ ಆರೋಗ್ಯ ಮತ್ತು ಆಯುಷ್ ಆರೋಗ್ಯ ಕೊಟ್ಟು ಮತ್ತೆ ಮಳೆ ಬೆಳೆ ಎಲ್ಲ ಆಗಿ ಎಲ್ಲರಿಗೂ ಒಳ್ಳೇದು ಮಾಡಬೇಕು ಅಂತ ತಾಯಿಯಲ್ಲಿ ಮನವಿ ಮಾಡ್ಕೊಳ್ತೀವಿ.
HD KOTE ಇಪ್ಪತ್ನಾಲ್ಕು ಮನೆ ತೆಲುಗು ಶೆಟ್ಟರು ಜನಾಂಗದವರು ಡಬ್ಲ್ಯೂ ಪಿ ವತಿಯಿಂದ ಎಲ್ಲ ಸಮೂಹವನ್ನು ಸೇರಿಸಿಕೊಂಡು ಈ ಮಾರಮ್ಮನ ಕಾರ್ಯಕ್ರಮವನ್ನ ತುಂಬಾ ಯಶಸ್ವಿಯಾಗಿ ಮಾಡಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇನ್ನೂ ಸಹ ಜನಸಂಖ್ಯೆ ಜಾಸ್ತಿ ಬರಬೇಕಾಗಿತ್ತು. ಕಾರಣಾಂತರಗಳಿಂದ ಏನೇನೋ ಶ್ರಮಗಳಾಗಿ ಸ್ವಲ್ಪ ಕಮ್ಮಿ ಜನ ಆದ್ರೂ ಸಾಕಷ್ಟು ಸೇರಿದ್ದಾರೆ. ಈ ಇದಕ್ಕೆ ನಿಮ್ಮ ಮಾರಮ್ಮನ ಆಶೀರ್ವಾದ ನಮ್ಮ ಮೇಲೆಲ್ಲ ಇದ್ದು ನಮ್ಮ ಜನಾಂಗಕ್ಕೆ ಆಶೀರ್ವಾದ ಮಾಡಿ ಮುಂದಿನ ಕಾರ್ಯಕ್ರಮಗಳಲ್ಲಿ ತುಂಬಾ ಹೆಚ್ಚಿನ ಜನ ಸೇರಂತೆ ಆಶೀರ್ವಾದ ಮಾಡಲಿ ಅಂತ ಹೇಳಿ ತಮ್ಮಲ್ಲಿ ಎಲ್ಲ ಬೇಡ್ಕೊಡ್ತೀನಿ. ಜೈ ಹಿಂದ್.
ದಿನ ಈ ಶುಭ ಸಮಾರಂಭದ ಅದ್ದೂರಿ ಒಂದು ಸಮಾರಂಭವನ್ನು ನಮ್ಮ ಹೆಗ್ಗಡದೇವನಕೋಟೆ ತಾಲೂಕು ಕೃಷ್ಣಪ್ಪನವರ ಅಧ್ಯಕ್ಷತೆಯಲ್ಲಿ ಹಾಗೂ ಇಪ್ಪತ್ನಾಲ್ಕು ಮನೆ ಶೆಟ್ಟರ ಅಧ್ಯಕ್ಷತೆಯಲ್ಲಿ, ಮಂಜುನಾಥ್ ಅವರ ಅಧ್ಯಕ್ಷತೆಯಲ್ಲಿ ನಿರ್ವಹಿಸಿದ್ದಾರೆ. ನಮಗೆ ಬಹಳ ಖುಷಿ ಆಗ್ತಾ ಇದೆ. ನಾವು ಇದುವರೆಗೂ ಎಲ್ಲ ಯಜಮಾನರು ಆಗಿದೆ. ಎಲ್ಲ ಯಜಮಾನರುಗಳು ದಯವಿಟ್ಟು ಯಾರಾದ್ರೂ ಬಿಟ್ಟೋಗಿದ್ರೆ ಕ್ಷಮಿಸಬೇಕು. ಈ ದಿನ ಈ ಶುಭ ಸಮಾರಂಭಕ್ಕೆ ತಾವೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ಆಗಮಿಸಿದ್ರ. ತಮ್ಮೆಲ್ಲರಿಗೂ ಆ ಭಗವಂತ ಆಯುರಾರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಪ್ರತಿ ಈ ಮಾರಮ್ಮನ ಸನ್ನಿಧಿ ಮಹೋತ್ಸವವನ್ನು ಉಟ್ಕೋ ಇಟ್ಕೋಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ನಾ ಎಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಒಂಬ ಒಂಬತ್ತನೇ ವರ್ಷದ ಕಾರ್ಯಕ್ರಮ ನಡೀತಾ ಇದೆ. ಪ್ರತಿ ವರ್ಷ ಒಂಬತ್ತಕ್ಕೂ ಒಂಬತ್ತು ವರ್ಷಕ್ಕೆ ಮಾರಮ್ಮನ ಹಬ್ಬ ಪ್ರತಿ ವರ್ಷ ನಡೆಯೋದ್ರಿಂದ ನಮ್ಮ ಈ ಕ್ಷೇಮಾಭಿವೃದ್ಧಿ ಸಂಘದವರಿಗೆ ದೇವರು ಆಶೀರ್ವಾದ ಕೊಟ್ಟು ಅವ್ರಿಗೆ ಆರೋಗ್ಯ ಕೊಡಲಿ ಅಂತ ಕಾಪಾಡಲಿ ಅಂತ ದೇವ್ರನ್ನ ಪ್ರಾರ್ಥಿಸ್ಕೊಳ್ತಿದ್ದೇನೆ.
ನಮ್ಮ HD KOTE ಪಟ್ಟಣದಲ್ಲಿ ಶ್ರೀ ವಾರಾಹಿ ಮತ್ತು ಶ್ರೀ ಮಾರಮ್ಮನವರ ದೇವಸ್ಥಾನಕ್ಕೆ ಪ್ರತಿ ಏಳು ವರ್ಷಗಳೊಮ್ಮೆ ನಡೆಯಬೇಕಾಗಿತ್ತು. ಈಗ ಒಂಬತ್ತು ವರ್ಷಗಳಲ್ಲಿ ನಡೆದಿದೆ. ನಿಜವಾಗ ಕೂಡ ಇವತ್ತು ನಾವು HD KOTE ಪಟ್ಟಣದಲ್ಲಿರುವ ಇಪ್ಪತ್ನಾಲ್ಕನೇ ತೆಲುಗು ಶೆಟ್ಟರ ಸಮಾಜದವರು ತಂಪಿನ ಪೂಜೆ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ತುಂಬಾ ಸಡಗರವಾಗಿ ಆಚರಿಸಿದ್ದಾರೆ. ಇದಕ್ಕೆಲ್ಲ ನಮ್ಮ ಕುಲ ಬಾಂಧವರು ಕಾರಣಕರ್ತರಾಗಿದ್ದಾರೆ. ಅವರಿಗೆ ನಾವೆಲ್ಲ ಚಿರಋಣಿ ಆಗಿರ್ತೀವಿ ಅಂತ ಈ ಒಂದು ನ್ಯೂಸ್ ಚಾನೆಲ್ ಮುಖಾಂತರ ಹೇಳ್ಕೊಳ್ತಾ ನನ್ನ ಮಾತನ್ನ ಮುಗಿಸ್.